ನಿಮ್ಮ ಮನೆಗಳಿಗೆ ನಮ್ಮ ಸರ್ಕಾರದ ಸವಲತ್ತು ಸಿಕ್ಕಿದ್ರೆ ನಮಗೆ ಓಟ್ ಹಾಕಿ, ಇಲ್ಲಾಂದ್ರೆ ನೀವು ಹಾಕ್ಬೇಡಿ ಓಟ್ ನಮ್ಗೆ. ಎಷ್ಟು ಮನೆಗೆ ಸಿಕ್ಕಿದ್ರೆ ಅಷ್ಟು ಮನೆ ಹಾಕಿ. ಗೃಹಲಕ್ಷ್ಮಿ, ಗೃಹಜ್ಯೋತಿ, ಆ ಇವತ್ತು ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ, ಹೇಳಿದಂಗೆ ನಡ್ಕೊಂಡಿದೀವಿ. ಕರೆಂಟ್ ಫ್ರೀ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದೀವಿ. ಯುವನಿಧಿ ಕೊಟ್ಟಿದ್ದೀವಿ, ಹೇಳ್ದಂಗೆ ನಡ್ಕೊಂಡಿದೀವಿ. ಐದು ಕೆಜಿ ಅಕ್ಕಿ ಜೊತೆಗೆ ಐದು ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ ಅಕ್ಕಿ ಸಿಗದೆ ಇರೋದ್ರಿಂದ ಕಾಸು ಕೊಡ್ತಾ ಇದೀವಿ. ಬಸ್ ಫ್ರೀ ಕೊಟ್ಟಿದ್ದೀವಿ. ನಾವೇನ್ ಅವತ್ತು ಹೇಳಿದೀವಿ ಅದನ್ನ ನಾವು ನಡ್ಕೊಂಡಿದ್ದೀವಿ. ನಮ್ಮ ಸವಲತ್ತು, ನಾವು ಮಾಡಿರುವಂತ ಕೆಲಸ, ನೀವು ನಿಮ್ಗೆ ಇಷ್ಟ ಆಗಿದ್ರೆ ನಮ್ಗೆ ಓಟ್ ಹಾಕಿ, ಮಾಡಿದ್ದಿಂದ ಓಟ್ ಹಾಕಿ ನಮ್ಗೆ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು, ನೀವು ಹಾಕ್ರಿ. ನಾವು ಕೆಲಸ ಮಾಡಿದ್ರೆ ನೀವು ಓಟ್ ಹಾಕಿ, ನಾವು ಕೆಲಸ ಮಾಡಿಲ್ಲ ತಪ್ಪು ಮಾಡಿದ್ರೆ ನೀವು ಓಟ್ ಹಾಕ್ಬೇಡಿ ನಮ್ಗೆ, ಬೇಡ. ತಪ್ಪು ಮಾಡಿದ್ರೆ ಬೇಡ ನಮ್ಗೆ. ಕೆಲಸ ಮಾಡಿದ್ರೆ ಇಲ್ಲಿ ನಾವ್ ಯಾರನ್ನೋ ಕುಡ್ಕರ ಜೊತೆಯಲ್ಲಿ ಕುಂಡ್ರಿಸ್ಕೊಂಡು ಕುಡ್ಕೊಂಡು ಕುತ್ಕೊಳ್ಳೋಲ್ಲ. ಆರು ಗಂಟೆ ಮೇಲೆ, ಆರು ಗಂಟೆ ಮೇಲೆ ನಾವು ಮನೆಗಳಿಗೆ ಹೋಗೋರು. ಜನಗಳಿಗೋಸ್ಕರ ಡೈಲಿ ಕೆಲಸ ಮಾಡಿ. ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನವರು ಅಂತ ಹೇಳ್ತಾರೆ. ಸರಿ, ಮಲ್ಲೇಶ್ ಬಾಬು ಅವ್ರಿಗೆ ಹೇಳೋಣ. ಮಲ್ಲೇಶ್ ಬಾಬು ಏನಾದ್ರು ಬಂಗಾರಪೇಟೆಗೆ ಏನಾದ್ರು ಇದ? ಅವ್ರು ಕೋಲಾರ ತಾಲೂಕು ಅವರು, ಅವ್ರ ಊರ್ ಬಂದ್ಬಿಟ್ಟು ಕೋಲಾರ ಅಸೆಂಬ್ಲಿ ಬರುತ್ತೆ. ಅವ್ರ ಹೆಂಗೆ ಬಂಗಾರಪೇಟೆಯಲ್ಲಿ ನಿಂತರು? ಕೋಡಲ್ಲಿ ಮಂಜುನಾಥ್ ಗೌಡ ಅಲ್ಲಿ ಕೋಡಲ್ಲಿಂದ ಬಂದು ಮಾಲೂರಲ್ಲಿ ನಿಂತಿಲ್ವಾ? ಜೆ ಕೆ ಕೃಷ್ಣಾರೆಡ್ಡಿ ಬಂದು ಮಾರತಳ್ಳಿಯಿಂದ ಬಂದು ಚಿಂತಾಮಣಿಯಲ್ಲಿ ನಿಂತಿಲ್ವಾ? ಮನೋಹರ ಎಂ ಎಲ್ ಸಿ ಆಗಿದ್ದವರು, ಅನಿಲನ ಮೇಲೆ ಗೆದ್ದವರು, ಅವ್ರು ಯಾವರು? ಆನೇಕಲ್ ಅವರಲ್ವಾ? ತೋರ್ಸ್ಕೊಟ್ಟಿದ್ದೆ ಬಿಜೆಪಿ ಅವ್ರಿಗೆ. ಇವಾಗ ಕುಮಾರಸ್ವಾಮಿ ಎಲ್ಲಿ ನಿಂತವ್ರೆ? ಹುಟ್ಟಿದ್ದು ಯಾವ್ರವ್ರು? ಹಾಸನು. ಹಾಸನ್ ಹುಟ್ಟಿದ್ದು. ಅವರು ಎಲೆಕ್ಷನ್ ನಿಂತಿದ್ದಲ್ಲಿ ರಾಮನಗರ, ಚನ್ನಪಟ್ಟಣ, ಚಿಕ್ಕಬಳ್ಳಾಪುರ, ಮಂಡ್ಯ, ಆಮೇಲೆ ಚಿಕ್ಕಬಳ್ಳಾಪುರ, ಇವಾಗ ಮಂಡ್ಯ. ಅಂದ್ರೆ ಅವರೆಲ್ಲ ಎಲ್ಲಾದ್ರೂ ಹೋಗ್ಬೋದು, ಪರವಾಗಿಲ್ಲ, ಅವರೆಲ್ಲ ಎಲ್ಲ ಹೋಗ್ಬೋದು. ಅಂದ್ರೆ ಇವರೆಲ್ಲ ಬರಬಾರ್ದು. ವರ್ತೂರ್ ಪ್ರಕಾಶ್ ಯಾವೂರವರು? ವರ್ತೂರವರಪ್ಪ. ಅವ್ರು ಹೊರಗಿನವರು ಅಂತಂದ್ರೆ ಇವರೆಲ್ಲ ಯಾರು? ಇವರೆಲ್ಲ ಹೊರಗಿನವರಲ್ವಾ? ಇವರೆಲ್ಲ ಎಲ್ಲಿಂದ ಬಂದವ್ರೆ? ಇವರೆಲ್ಲ ಹೊರಗಿನವರು. ಹೋದ್ಸಲಿ ಎಂ ಪಿಗೆ ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಆಗಿದ್ರಲ್ಲ, ಯಾರು ಇವರು? ಏನು ಕೇಶವ ಅಂತ, ಯಾವೂರು? ಅದಕ್ ಮುಂಚೆ ಆಗಿದ್ದು ಚಂದ್ರಣ್ಣ ಯಾವೂರು? ಅದಕ್ ಮುಂಚೆ ಆಗಿದ್ದು ಯಾರು I A S officer, ಅವ್ರ ಯಾವೂರವರು? ಯಾರಾದ್ರೂ ಲೋಕಲ್ ಅವ್ರು ನೀವು ಎಂ ಪಿ ಕ್ಯಾಂಡಿಡೇಟ್ ಮಾಡಿದೀರಾ? ಇವತ್ತೇನೋ ಮಾಡ್ಬಿಟ್ಟಿದ್ದೀರಾ ಅಂತ ನೀವು ಅವ್ರ ಲೋಕಲ್, ಇವರೆಲ್ಲ ಅವರೆಲ್ಲ ಅಂತ ಹೇಳ್ತೀರಾ. ಇವತ್ತು ಅದೆಲ್ಲ ಸುಳ್ಳು. ಎಲ್ರು ಇಲ್ಲಿನವ್ರೆ, ಎಲ್ಲ ನಮ್ಮ ಕರ್ನಾಟಕದವ್ರೆ. ಇವಾಗ ನನಗೂ ಕೋಲಾರ್ಗೆ ಏನ್ ಸಂಬಂಧ ಹಂಗಾದ್ರೆ? ನಾನು ಕೋಲಾರಲ್ಲಿ ಎಮ್ ಎಲ್ ಆಗಿದ್ದೀನಿ. ಸಮೃದ್ಧಿ ಮಂಜುಗೂ ಮುಳ್ಬಾಗಿಲ್ಗೆ ಏನ್ ಸಂಬಂಧ? ಕರೆಕ್ಟೇ ಇಲ್ವಾ? ಮೊದಲು ಅವರೇ ಸಮೃದ್ಧಿ ಮಂಜು ಎರಡ್ ಸಾವಿರದ ಹದಿನೆಂಟರಲ್ಲಿ ತಗೊಂಡ್ ಬಂದು ಹಾಕಿದ್ರಲ್ಲ, ಅವಾಗ ಶ್ರೀನಿವಾಸದಿಂದ ಮುಳ್ಬಾಗಿಲ್ಗೆ, ಅವ್ರಂದ್ರೆ ಹೊರಗ್ನವ್ರಲ್ವಾ ಅವರು? ನಾನೇ ಇವಾಗ ಬಂದಿದ್ದೀನಿ, ದಾರಿ ತೋರಿಸಿದ ಅವರೇ ನಮಗೂ ಬರೋದಕ್ಕಿದೆ. ದಾರಿ ಮೇನ್ ದಾರಿ ದೀಪ ಅವರೇ ನಮ್ಗೆ, ಹೊರಗ್ನವ್ರನ್ನ ಹಾಕೋದಕ್ಕೆ. ಅದನ್ನ ಸುಮ್ಮನೆ ಹೇಳ್ತಾರೆ ಅವ್ರು, ಯಾಕೋ ಒಂದು ಏನು ಬೇರೆ ಹೇಳಕ್ಕೆ ಏನು ಇರೋದಿಲ್ಲ, ಇದನ್ನ ಹೇಳ್ತಾರೆ.